ಸಂಚಾರ ಸುರಕ್ಷತೆಯನ್ನು ಉತ್ತೇಜಿಸಲು ಮೈಸೂರಿನಲ್ಲಿ ನಡೆದ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮ. ಮೈಸೂರು ಕೇಂದ್ರದ ರೋಟರಿ ಇ ಕ್ಲಬ್, ಮೈಸೂರು ನಗರ ಸಂಚಾರ police, Jeevaraksha trust, Swami Vivekananda youth movement SVYM, SVG centre of excellence ಮತ್ತು ದೇವದಾನ ಫೌಂಡೇಶನ್ನ ಇಂಟರಾಕ್ಟ್ ಕ್ಲಬ್ಗಳ ಸಹಯೋಗದೊಂದಿಗೆ ಇಂದು ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಈ ಉಪಕ್ರಮವು ನಾಗರಿಕರಿಗೆ, ವಿಶೇಷವಾಗಿ ಯುವ ವಿದ್ಯಾರ್ಥಿಗಳಿಗೆ ಸಂಚಾರ ನಿಯಮಗಳು, ಜವಾಬ್ದಾರಿಯುತ ಚಾಲನೆ ಮತ್ತು ಪಾದಚಾರಿ ಸುರಕ್ಷತೆಯ ಬಗ್ಗೆ ಶಿಕ್ಷಣ ನೀಡುವ ಗುರಿಯನ್ನು ಹೊಂದಿದೆ. ಈ ಕಾರ್ಯಕ್ರಮದಲ್ಲಿ ರಾಮಸ್ವಾಮಿ ವೃತ್ತದಲ್ಲಿ ಕೆಆರ್ ಸಂಚಾರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ಮಹದೇವಸ್ವಾಮಿ ಅವರು ನಡೆಸಿದ ಜಾಗೃತಿ ಕಾರ್ಯಕ್ರಮವನ್ನು ಒಳಗೊಂಡಿತ್ತು. ಎಸ್ವಿವೈಎಂನಿಂದ ಶ್ರೀಮತಿ ರೇಖಾ ಷಣ್ಮುಖ, ಜೀವರಕ್ಷಾ ಟ್ರಸ್ಟ್ನ ಶ್ರೀ ಸತ್ಯರಾಜ್, SVG centre of excellence PU ಕಾಲೇಜಿನ ಪ್ರಾಂಶುಪಾಲರಾದ ರಚನ್ ಅಪ್ಪಣಮಯ್ಯ ಮತ್ತು ಮೈಸೂರು ಕೇಂದ್ರದ ರೋಟರಿ ಇ ಕ್ಲಬ್ನ ಅಧ್ಯಕ್ಷರಾದ ಗೌರವಾನ್ವಿತ ವಿಜಯ್ ಬೋಪಣ್ಣ ಉಪಸ್ಥಿತರಿದ್ದರು. ಜೀವರಕ್ಷಾದ ಸಿಪಿಆರ್ ತರಬೇತಿಯನ್ನು ಪೂರ್ಣಗೊಳಿಸಿದ ಮೂವರು ವಿದ್ಯಾರ್ಥಿಗಳಿಗೆ SVG centre of excellence Ganesh PB, Nikhil PP, Nihar VB ಮುಖ್ಯ ಅತಿಥಿ ಶ್ರೀ ಮಹದೇವಸ್ವಾಮಿ ಅವರು ಜೀವರಕ್ಷಾ ಬಿಸಿಎಲ್ಎಸ್ ಪ್ರಮಾಣಪತ್ರವನ್ನು ನೀಡಿದರು. ಭಾಗವಹಿಸುವ ಸಂಸ್ಥೆಗಳು ರಸ್ತೆ ಸುರಕ್ಷತೆಯ ಕುರಿತು ಸಂವಾದಾತ್ಮಕ ಪ್ರದರ್ಶನಗಳೊಂದಿಗೆ ಭಾಗವಹಿಸುವವರನ್ನು ತೊಡಗಿಸಿಕೊಂಡವು. ಎಸ್ವಿಜಿ ಸೆಂಟರ್ ಆಫ್ ಎಕ್ಸಲೆನ್ಸ್ನ ಇಂಟರಾಕ್ಟ್ ಕ್ಲಬ್ಗಳ ಮತ್ತು ದೇವದಾನ್ ಫೌಂಡೇಶನ್ನ ವಿಶೇಷಚೇತನ ಮಕ್ಕಳ ವಿದ್ಯಾರ್ಥಿಗಳು ಕಿರುಚಿತ್ರಗಳು, ಫಲಕಗಳು ಮತ್ತು ಸಾರ್ವಜನಿಕ ತೊಡಗಿಸಿಕೊಳ್ಳುವಿಕೆಯ ಚಟುವಟಿಕೆಗಳ ಮೂಲಕ ಜಾಗೃತಿ ಮೂಡಿಸುವಲ್ಲಿ ಸಕ್ರಿಯ ಪಾತ್ರ ವಹಿಸಿದರು.
ನಿಜವಾಗ್ಲೂ ಫೈನು ಹಾಕಿ ತಿದ್ದೋರೆ ದೇವ್ರು, ತಿದ್ದೋರೆ ದೇವ್ರು, ತಿದ್ದೋರೆ ದೇವ್ರು, ತಿದ್ದೋರೆ ದೇವ್ರು. ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ ಲೈಫು ಆಗುತ್ತೈತಪ್ಪು ಸೇಫು. ಕುಡಿದು ಓಡಿಸಿದ್ರೆ ಬಾಯ್ ಬಾಯ್. ಮೊಬೈಲ್ ಫೋನು ಮಾಡಬೇಡಿ ಯೂಸು ನೀವು, ಟ್ರಿಪಲ್ ರೈಡು ಹಾಕಿಕೊಂಡು ಓಡಿಸ್ಬೇಡಿ. ಅಡ್ಡಾದಿಡ್ಡಿ ಅಂಕು ಡೊಂಕು ತಿರುವಿನಲ್ಲಿ ಓವರ್ಟೇಕು ಮಾಡಬೇಡಿ. ಮಾಡಿಸ್ರಪ್ಪ ಇನ್ಸೂರೆನ್ಸು, ಆಗುತ್ತೈತೆ ಲೈಫು ಸೆಕ್ಯೂರ್. ಮಾಡಿಸ್ರಪ್ಪ ಹೊಗೆ ಟೆಸ್ಟು ಬೇಗನೆ, ಪರಿಸರ ಸಂರಕ್ಷಣೆ.
ಫ್ಲಾಶ್ ಮಾಬ್ ಮಾಡಿದಂತ ಒಂದುಗೂಡಿದ್ದೀವಿ. ಈ ಸಂದರ್ಭದಲ್ಲಿ ಇವತ್ತು ನಮ್ಮಲ್ಲಿ Next Nikhil PP. S ಅವರು ಮತ್ತೆ SVG. Thank you.
10 ನಮ್ಮ ಇಂಟ್ರಾಕ್ಟ್ ಮಕ್ಕಳು. ಸೊ ಇದರಿಂದ ಕೆಲವಾರು ಜನರಿಗೆ.
ಕಾರಿನಲ್ಲಿ ಸವಾರಿ ಮಾಡುವಾಗ ಸೀಟ್ ಬೆಲ್ಟ್ ಧರಿಸಿ, ರಸ್ತೆ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತೇನೆ. ನಾನು ಜವಾಬ್ದಾರಿಯುತ ಪ್ರಜೆಯಾಗಿ ಈ ಪ್ರತಿಜ್ಞೆಯನ್ನು ನನ್ನ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೇನೆ ಮತ್ತು ಇತರರಿಗೂ ಈ ಸುರಕ್ಷಿತ ಕ್ರಮಗಳನ್ನು ಅನುಸರಿಸುವಂತೆ ಪ್ರೇರೇಪಿಸುತ್ತೇನೆ.
ನಮಸ್ಕಾರ, ನಾನು ವಿಜಯ್ ಬೋಪಣ್ಣ, ರೋಟರಿ ಇ ಕ್ಲಬ್ ಅಧ್ಯಕ್ಷ. ಇವತ್ತು ನಾವು ಇಲ್ಲಿ ನಡೆಸಿರುವಂಥ ಕಾರ್ಯಕ್ರಮ ಏನಂದರೆ ರೋಡ್ ಸೇಫ್ಟಿ ಅವೇರ್ನೆಸ್ ಬಗ್ಗೆ. ಈಗಾಗಲೇ ನಾವು 36 ಜನರು CPR ಒಂದು ತರಬೇತಿಯನ್ನು ಪಡೆದಿದ್ದೀವಿ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ. ಹಾಗೆಯೇ ಇವತ್ತು ರಾಮಸ್ವಾಮಿ ಸರ್ಕಲಲ್ಲಿ ನಮ್ಮ SVG centre of excellence ಹಾಗೂ ದೇವ್ಧನ್ ಫೌಂಡೇಶನ್ನ ಸ್ಪೆಷಲಿ ಏಬಲ್ಡ್ ಮಕ್ಕಳು ಒಂದು ಡ್ಯಾನ್ಸ್ ಮೂಲಕ ಹಾಗೆ ಒಂದು ಸ್ಕಿಟ್ ಮೂಲಕ ರೋಡ್ ಸೇಫ್ಟಿ ಅವೇರ್ನೆಸ್ ಬಗ್ಗೆ ಒಂದು ನಿದರ್ಶನ ಇಟ್ಟಿದ್ದಾರೆ. ಅದರಿಂದ ನಾವು ಏನು ಕಲಿಬೇಕು ಅಂತಂದರೆ, ನಾವು ಹೆಲ್ಮೆಟ್ ಹಾಕೋಬೇಕು, ಸೀಟ್ ಬೆಲ್ಟ್ ಹಾಕೋಬೇಕು, ಡ್ರಿಂಕ್ ಆ್ಯಂಡ್ ಡ್ರೈವ್ ಅವಾಯ್ಡ್ ಮಾಡಬೇಕು, ಆಮೇಲೆ ಎಲ್ಲ ರೋಡ್ ರೂಲ್ಸ್ನ ನಾವು ಫಾಲೋ ಮಾಡಬೇಕು ಅಂತ ಕೇಳ್ಕೊತೀವಿ. ಇವತ್ತು ನನ್ನ ಜೊತೆ ನಮ್ಮ ರೋಟರಿ ಕ್ಲಬ್ ಮೆಂಬರ್ಸು, ಹಾಗೆ SVYM ಅವರು, ಆಮೇಲೆ ಜೀವರಕ್ಷಾ ಅವರು, ಆಮೇಲೆ ಪೊಲೀಸ್ ಸಿಬ್ಬಂದಿಗಳು ಹಾಗೂ ನಮ್ಮ ಮೀಡಿಯಾದವ್ರಿಗೆಲ್ಲರಿಗೂ ನಾನು ನಮಸ್ಕರಿಸ್ತಾ ಎರಡು.